ಆಧಾರ್ ಕಾರ್ಡ್ ಕತ್ತುಗ್ ನೇತಾಕೊಂಡು, ವೈರ್ ಬ್ಯಾಗ್ಗೆ ತೆಂಗಿನಕಾಯಿ ಹಾಕೊಂಡು, ಎಮ್ಮೆ ದನಿಗೆಲ್ಲ ಮೇವಾಕ ಅಟ್ಟಿತಾವಿರೋ, ಮೂರ್ ದಿನ ಗಂಟ ಬರುದಿಲ್ಲಕ್ಕನ ಸಂಘರೆಲ್ಲ ಟೂರ್ಗೋಯ್ತಾವಿ ಅಂತ ಚುಂಚುಂಗಿರಿ, ಮಾದಂಗಿರಿ, ಧರ್ಮಸ್ಥಳ, ಗೋಕರ್ಣ, ಶೃಂಗೇರಿ ಯಾವ ದೇವಸ್ಥಾನ ತಾವಾರ ನೋಡು ಬರೀ ಹೆಂಗಸ್ರು, ಯಾವ ಗೌರ್ಮೆಂಟ್ ಬಸ್ಸಾರ ನೋಡು ಬರೀ ಹೆಂಗಸ್ರು. ಅದೆಲ್ಗ್ ಹೋದಾರವನ್ನಪ್ಪ ಒಯ್ತಾರೆ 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 ತಾಯ್ದಿರು. ನಾನು ಅನ್ಕೊಬಿಟ್ಟಿದ್ದೆ ಇಷ್ಟು ವರ್ಷ ಹೆಣ್ಮಕ್ಳಿಗೆ ತಾಳ್ಮೆ ಜಾಸ್ತಿ, ಕ್ಷಮೆಯಾ ಧರಿತ್ರಿ ಹೆಣ್ಣು, ಕ್ಷಮಾಗುಣ ಜಾಸ್ತಿ ಅಂತ ಇಷ್ಟು ವರ್ಷ ತಿಳ್ಕೊಂಡಿದ್ದೆ. ಈಗ ಮೂರು ತಿಂಗಳಿಂದ ಈಚೆಗೆ ಚೇಂಜ್ ಮಾಡ್ಕೊಂಬಿಟ್ಟೆ. ಯಾವಾಗ ಕೊಳ್ಳೆಗಾಲದಲ್ಲಿ ಬಸ್ಸು ಬಾಕ್ಲು ಮುರಿದು ಕಂಡಕ್ಟರ್ ಕೈ ಕೊಟ್ಟರು ಆಗ ಅರ್ಥ ಆಯ್ತು ಹೆಂಗಸ್ರಿಗೆ ತಾಳ್ಮೆ ಇಲ್ಲ ಅಂತ. ಇಷ್ಟು ವರ್ಷ ಆಗಿತ್ತು ಚಿಕ್ಕಪ್ಪ ಜನ ಯಾರ ಗಂಡಸರು ಮುರಿದಾಕಿದ್ರೆ ಬಾಕ್ಲ, ಹೆಂಗಸರು ಮುರಿದಾಕಿದ್ರು ಕಣಪ್ಪ. ನಮ್ಗೆ ಜಾಗಿಲ್ಲ ಹಿಡ್ಕ ನಿಂತ್ಕಪ್ಪ ಬಾಕ್ಲು ಬೇರೆ ಯಾಕೆ ಅಂತ ಕಂಡಕ್ಟರ್ ಕೈ ಕೊಟ್ಬಿಟ್ಟವ್ರು. ಬತ್ತವ ಎರಡು ಸಾವಿರ ಬಂದದೆ ಬಂದದೆ ಗೋರಿ ದಿಕ್ಕಂಬಿಡು. ಈ ಪಟಿ ನಗ್ತಾ ಇದೀ ಅಂದಮೇಲೆ ಗ್ಯಾರಂಟಿ ಎರಡು ಸಾವಿರ ಬಂದದೆ. ಅಪ್ಪ ಜನ ಅಕ್ಕನ ಮಕ್ಕ ಲಕ್ ಲಕ್ ಅಂತೈತೆ ಅಂದ್ರೆ ಅಕೌಂಟ್ಗೆ ಎರಡು ಸಾವಿರ ಬಂದೈತೆ. ಅಣ್ಣ ಯಾಕೋ ತಣ್ಣು ಕೂತವ್ನೆ ಅಂದ್ರೆ ಎಣ್ಣೆ ರೇಟು ಜಾಸ್ತಿ ಆಗೈತೆ. ಏನೋ ನಮ್ಮ ಹೊಟ್ಟೆಳು ಅಂದಿನಿಂದ ಈ ಪಟ್ಟಿ ಕಾಕ ಹೊಡಿತಾಳಲ್ಲ ಅಂದ್ರೆ ಮನೆ ದಿನ ಎರಡು ಸಾವಿರ ಬಂದದೆ ಅಕೌಂಟ್ಗೆ. ಇದೇನೋ ನಮ್ಮ ಮನೇನೋ ಅಂದಿನಿಂದ ಕೋಳಿ ಜೋಡಿಸಂಗ್ ಜೋಡಿಸ್ಕ ಕೂತಾವೆ ಕೂತವನಲ್ಲ, ಇದ್ಯಾಕೆ ಅಂದ್ರೆ ಮಕ ಎಲ್ಲ ಎಳಿಬಿಟ್ಕ ಕೂತವನೆ ಅಂದ್ರೆ ಎಣ್ಣೆ ರೇಟ್ ಹೆಚ್ಚಾಗದೆ ಕಾಸಿಲ್ಲ ಕೂತವನು. ನಿಮ್ಮ ಮನೆ ಅಂತಾವೆ ಈಸಿ ನಿಮಗೆ ಕೊಡ್ಬೇಕಲ್ಲ, ಒಂಚೂರು ಲೇಟ್ ಆಯ್ತಾ ಅದೇ ಮುಂದಿನ ತಿಂಗಳಿಗೆ ಎರಡು ತಿಂಗಳದ್ನು ಹಾಕಾರಂತೆ, ತಗೋರಿ ತಗೋರಿ ಸುಮ್ಮನಿರವ. ಆದ್ರೂ ಮಾತ್ರ ಹೆಂಗ್ಸ್ರವಾರವೇ ಸರೋಯ್ತು, ಗಂಡಸ್ರದೇ ಅದಗೆಟ್ಟೋದು ಯಾಕೋ ಅಲ್ವಾ? ಹಾಂ, ಹಳ ಸ್ತ್ರೀ ಶಕ್ತಿ ಸಂಘ ಬಂದು ಅರ್ಧ ಬೆಲೆ ಕಮ್ಮಿ ಆಗಿತ್ತು ಗಂಡಸ್ರಿಗೆ. ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಅಂತ ಬಂದ್ಬಿಡ್ಲಾಗಿ ಹಸುವಾಗೆ ತೀರೋಯ್ತು, ಪೂರ್ತಿ ಬೆಲೆ ಇಲ್ದಂಗೆ ಆಗೋಯ್ತು. ನಿಮ್ಮದೇ ಸರೋಯ್ತು ಕಂಬಿಡ್ರವ್ವ. ಹಾಂ ಸರಿ.